ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಈ ಅಂತಃಕರಣಗಳು ಹೇಳತಕ್ಕಂಥ ಉಪಾಧಿಗಳು ಒಬ್ಬೊಬ್ಬ ಆತ್ಮನಿಗೆ ಒಂದೊಂದರಂತೆ ಅನೇಕ ರೂಪವಾಗಿ ಇರತಕ್ಕಂಥದ್ದು. ಅವುಗಳಲ್ಲಿ ಒಂದೊಂದರಲ್ಲಿಯೂ ಕೂಡ ಲೆಕ್ಕ ಮಾಡಲಿಕ್ಕೆ ಆಗದೇ ಇರುವಷ್ಟು ಅವಿದ್ಯಾಗತವಾದಂತಹ ಕಾಮನೆಗಳು ತುಂಬಿಕೊಂಡಿರುತ್ತೆ. ಹಾಗಾಗಿಯೇ ಜೀವರುಗಳು ಕಾಮಪ್ರಯುಕ್ತರಾಗಿ ವಿಧ ವಿಧವಾದಂತಹ ಕರ್ಮಗಳನ್ನು ಮಾಡ್ತಾರೆ. ಈ ಅನಂತ ಜೀವರುಗಳು ಮಾಡ್ತಾ ಇರತಕ್ಕಂಥ ಕರ್ಮಗಳಿಗೆ ಫಲಗಳೂ ಕೂಡ ಅನಂತ ವಿಧವಾಗಿ ಅನಂತ ಸಂಖ್ಯೆಯಲ್ಲಿ ಕೂಡ ಇರತಕ್ಕಂಥದ್ದು. ಇವುಗಳಿಗೆಲ್ಲ ಫಲಗಳು ಹೇಗೆ ದೊರಕಬೇಕು ಅಂತಂದರೆ, ಅಲ್ಪಜ್ಞರಾದಂತಹ ಜೀವರುಗಳಿಗೆ ತಾವು ಮಾಡ್ತಾ ಇರತಕ್ಕಂತಹ ಲೆಕ್ಕವಿಲ್ಲದಷ್ಟು ಕರ್ಮಗಳು ಮತ್ತು ಅವುಗಳಿಂದ ಉಂಟಾಗತಕ್ಕಂಥ ಫಲಗಳು ಹೇಗೆ ಉಂಟಾಗತ್ತೆ, ಎಲ್ಲಿ ಉಂಟಾಗತ್ತೆ, ಯಾವಾಗ ಆ ಫಲಗಳು ದೊರಕತ್ತೆ ಹೇಳತಕ್ಕಂಥ ಅರಿವು ಗೊತ್ತಾಗೋದಿಲ್ಲ, ಅವರಿಗೆ ಅರಿವು ಉಂಟಾಗೋದಿಲ್ಲ. ಆದರೆ ಪರಮೇಶ್ವರ ಹೇಳತಕ್ಕಂಥವನು ಸರ್ವಜ್ಞ. ಅವನ ಚಿದ್ರೂಪದ ಹೊಳಪಿಗೆ ಎಲ್ಲ ವಿಷಯವೂ ಕೂಡ ಆತನ ಅರಿವಿಗೆ ಬರತಕ್ಕಂಥದ್ದು. ಆತನ ಅರಿವನ್ನು ಬಿಟ್ಟು ಯಾವುದೊಂದೂ ಕೂಡ ಇರೋದಿಲ್ಲ. ಹಾಗಾಗಿ ಆತ ಸರ್ವಶಕ್ತ. ಇಂತಿಂಥ ಕರ್ಮಗಳಿಗೆ ಇಂತಿಂಥ ಫಲಗಳು ಆಯಾ ಕಾಲಗಳಲ್ಲಿಯೇ ದೊರಕಬೇಕು ಹೇಳತಕ್ಕಂಥ ತಿಳುವಳಿಕೆ ಅಂತಹ ಪರಮಾತ್ಮನಿಗಿದೆ. ಆಯಾ ಕರ್ಮಗಳಿಗೆ ತಕ್ಕಂತೆ ಆಯಾ ಫಲಗಳನ್ನು ಕೊಡುವಂತಹ ಶಕ್ತಿ ಅಥವಾ ಆಯಾ ಫಲಗಳು ದೊರಕುವ ಹಾಗೆ ಮಾಡತಕ್ಕಂತಹ ಶಕ್ತಿ ಆತನಿಗಿದೆ. ಹಾಗಾಗಿ ಅವನು ಇಂಥ ಅನೇಕ ಚೇತನ ಜೀವರುಗಳಿಗೆ ಅವರವರ ಕರ್ಮ ಫಲಗಳು ದೊರಕುವ ಹಾಗೆ ಯಾವ ಆಯಾಸವೂ ಕೂಡ ಇಲ್ಲದೆ ಆತ ಆಯಾ ಫಲಗಳು ದೊರಕುವ ಹಾಗೆ ಮಾಡ್ತಾನೆ. ಅಂತಂದರೆ ಆಯಾ ಫಲಗಳು ದೊರಕುವಂತೆ ಭಗವಂತ ಏನೋ ಒಂದು ಕೆಲಸವನ್ನು ಮಾಡ್ತಾನೆ ಅಂತ ಅರ್ಥ ಅಲ್ಲ. ಆತನ ನಿಮಿತ್ತ ಮಾತ್ರದಿಂದಲೇ, ಆತನ ಅರಿವಿನ ಮಾತ್ರದಿಂದಲೇ ಎಲ್ಲ ಕರ್ಮಗಳಿಗೂ ಕೂಡ ಆಯಾ ಫಲಗಳನ್ನು ಜೀವರುಗಳು ಆಯಾ ಕಾಲಗಳಲ್ಲಿ ಅನುಭವಿಸ್ತಾರೆ. ಇಂತಹ ಪರಮಾತ್ಮನನ್ನು ಆಚಾರ್ಯರು ಹೇಳುವಂತೆ ಪರಮಾತ್ಮನ ತತ್ವವನ್ನು ಯಾರು ತಿಳಿದುಕೊಂಡಿರ್ತಾರೋ ಅಂತಹ ಹಿರಿಯರು ಅವನ ಕುರಿತಾದಂತಹ ವಿಚಾರಗಳನ್ನು ಹೇಗೆ ಹೇಳ್ತಾರೋ ಅಂತಹ ವಿಚಾರಗಳನ್ನು ಅರಿತುಕೊಂಡು ಯಾರು ತಮ್ಮ ಶರೀರದಲ್ಲಿಯೇ ಅಂತಹ ಪರಮಾತ್ಮನನ್ನು ಕಂಡುಕೊಳ್ತಾರೋ ಅಂಥವರಿಗೆ ಶಾಶ್ವತವಾದಂತಹ ಕಾಲಾತೀತವಾದಂತಹ ಆತ್ಮರೂಪವೇ ಆಗಿರತಕ್ಕಂತಹ ಶಾಂತಿ ಹೇಳತಕ್ಕಂಥದ್ದು ದೊರಕತ್ತೆ, ಅಥವಾ ಮೋಕ್ಷ ಹೇಳತಕ್ಕಂಥದ್ದು ದೊರಕತ್ತೆ. ಅದರಿಂದಲೇ ಆತ್ಮನ ನಿತ್ಯ ಸ್ವರೂಪವಾಗಿರತಕ್ಕಂತಹ ನಿತ್ಯ ಸುಖ ಹೇಳತಕ್ಕಂಥದ್ದು ಅವರ ಅರಿವಿಗೆ ಬರುತ್ತೆ. ನಮಸ್ಕಾರ.
ಓ.